ನಮಸ್ಕಾರ ಎಲ್ಲರಿಗೂ. ಇವತ್ತು ಚಿನ್ನ ಹಾಗೂ ಬೆಳ್ಳಿಯ ದರ ಎಷ್ಟಿದೆ ಅಂತ ಹೇಳಿ ನೋಡೋಣ. ಬಹುಶೇಕಡ ಇವತ್ತು ಗುಡ್ ನ್ಯೂಸಾ ಅಥವಾ ಬ್ಯಾಡ್ ನ್ಯೂಸಾ ಪ್ರತಿಯೊಂದನ್ನು ತಿಳ್ಕೊಬೇಕಂದ್ರೆ ವಿಡಿಯೋನ ಸ್ಕಿಪ್ ಮಾಡ್ತಿರೋ ಹಾಗೆ ಕೊನೆವರೆಗೂ ನೋಡಿ. ಪ್ರತಿನಿತ್ಯ ನನ್ನ ಚಾನಲಲ್ಲಿ 1 ಗಂಟೆಗೆ ಚಿನ್ನ ಹಾಗೂ ಬೆಳ್ಳಿಯ ಖರೀದಿ ಬಗ್ಗೆ ಹಾಗೆ ಅದರ ಬೆಲೆ ಬಗ್ಗೆ ನಿಮಗೆ ವಿಡಿಯೋಸ್ ಬರ್ತಾ ಹೋಗುತ್ತೆ. ಚಿನ್ನ ಖರೀದಿ ಮಾಡೋರಿಗೆ ಬಹಳ ಹೆಲ್ಪ್ ಆಗುತ್ತೆ. ಸೊ ರೀಸೆಂಟಾಗಂತೂ ವಿಡಿಯೋಸಲ್ಲಿ ನಿಮಗೆ ಭಾರಿ ಏಳಿಕೆ ಏರಿಕೆ ಏರಿಕೆ ಅಂತ ಹೇಳಿ ವಿಡಿಯೋನ ಮಾಡಿದೆ. ತುಂಬಾ ಬೆಲೆ ಏರಿಕೆ ಆಗ್ತಾಯಿತ್ತು. ಆದರೆ ಇವತ್ತೇನಾದರೂ ವ್ಯತ್ಯಾಸ ಆಗಿದೆಯಾ ನಿನ್ನೆಗೂ ಇವತ್ತಿಗೂ ಅಂತ ಹೇಳಿ ಕಂಪ್ಯಾರಿಸನ್ನ ಮಾಡಿ ಇವತ್ತು ವಿಡಿಯೋನ ನೋಡೋಣ. 22 ಕ್ಯಾರೆಟ್ ಚಿನ್ನ ಇವತ್ತು 1 ಗ್ರಾಮ್ಗೆ 6,981, ನಿನ್ನೆ 6,980. 10 ಗ್ರಾಮಿನ ಚಿನ್ನ 69,810, ನಿನ್ನೆ 89,800. 22 ಕ್ಯಾರೆಟ್ ಚಿನ್ನದಲ್ಲಿ ಇವತ್ತು ಕೇವಲ 1 ರೂಪಾಯಿ ಬೆಲೆ ಏರಿಕೆ ಕಂಡಿರುವಂಥ ಚಿನ್ನ. ಸೊ ಇವಾಗ ಬರೋಬ್ಬರಿ 22 ಕ್ಯಾರೆಟ್ ಚಿನ್ನ ನಿಮಗೆ 6,981 ರೂಪಾಯಿಗೆ ಬಂದು ನಿಂತಿದೆ. ನಿಜವಾಗ್ಲೂ ಇವಾಗ 24 ಕ್ಯಾರೆಟ್ ಗೋಲ್ಡ್ಗೂ 22 ಕ್ಯಾರೆಟ್ ಗೋಲ್ಡ್ಗೂ ಕಾಂಪಿಟೇಷನಲ್ಲಿ ಓಡ್ತಾ ಇರುವಂಥದ್ದು. ಸೊ ದೀಪಾವಳಿ ದಸರಕ್ಕೆ ಇನ್ನೂ ಕೂಡ ಬೆಲೆ ಏರಿಕೆ ಆಗುವಂಥ ಸಾಧ್ಯತೆ ಇದೆ. ಮುಂದಿನ 24 ಕ್ಯಾರೆಟ್ ಚಿನ್ನ ನೋಡೋಣ. 1 ಗ್ರಾಮ್ಗೆ ಇವತ್ತು 7,616, ಹಾಗೆಯೇ ನಿನ್ನೆ 7,615 ರೂಪಾಯಿ. 10 ಗ್ರಾಮಿನ ಚಿನ್ನ ಇವತ್ತು 76,160, ನಿನ್ನೆ 76,150. 24 ಕ್ಯಾರೆಟ್ ಚಿನ್ನದಲ್ಲೂ ಸಹ 1 ರೂಪಾಯಿ ಬೆಲೆ ಏರಿಕೆ ಕಂಡಿರುವಂಥ ಚಿನ್ನ ಅಂತ ಮೇಜರಾಗೇನಿಲ್ಲ, ಇದರಲ್ಲೂ 1 ರೂಪಾಯಿ ಆಗಿದೆ. 18 ಕ್ಯಾರೆಟ್ ಚಿನ್ನ ನೋಡೋಣ. 1 ಗ್ರಾಮ್ಗೆ ಇವತ್ತು 5,712 ರೂಪಾಯಿ ಇದೆ. ನಿನ್ನೆ 5,711 ರೂಪಾಯಿ ಇತ್ತು. 10 ಗ್ರಾಮ್ಗೆ 57,120, ನಿನ್ನೆ 57,110 ರೂಪಾಯಿ. ಸೊ ಗ್ರಾಮಿಗೆ 1 ರೂಪಾಯಿ 18 ಕ್ಯಾರೆಟ್ ಚಿನ್ನದಲ್ಲೂ ಸಹ ಬೆಲೆ ಏರಿಕೆಯಾಗಿರೋದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಇವಾಗ ಬ್ಯಾಕ್ ಟು ಬ್ಯಾಕ್ ಸಹ ಚಿನ್ನ ಹಾಗೂ ಬೆಳ್ಳಿಯ ದರದಲ್ಲೂ ಕೂಡ ಏರಿಕೆ ಹಾಗೂ ಇಳಿಕೆ ಎರಡೂ ಕಾಣಿಸ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಯಾವ ರೀತಿ ಆಗುತ್ತೆ ಅಂತ ಹೇಳಿ ನಾವು ವೆಯ್ಟ್ ಮಾಡಿ ನೋಡೋಣ. ಯಾಕಂದರೆ ಇವಾಗ ಹಬ್ಬ ಬರ್ತಾ ಇರೋದ್ರಿಂದ ಪ್ರೈಸ್ ಜಾಸ್ತಿ ಆಗೋ ಚಾನ್ಸಸ್ ಸಹ ಇರುವಂಥದ್ದು. ಸೊ ಇದ್ರ ಜೊತೆಗೆ ನಾವು ಪ್ರತಿನಿತ್ಯ ಬೆಳ್ಳಿಯ ದರ ಸಮೇತ ನೋಡ್ತಾ ಇರ್ತೀವಿ. ಇವತ್ತು ಹಾಗೆ ನಿನ್ನೆಗೆ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನೋಡೋಣ. ಇವತ್ತು ಗ್ರಾಮ್ಗೆ 84 ರೂಪಾಯಿ 90 ಪೈಸಾ ಇದೆ. ನಿನ್ನೆ 85 ರೂಪಾಯಿ ಇತ್ತು. ಇವತ್ತು ಕೇವಲ 10 ಪೈಸಾ ಇಳಿಕೆಯಾಗಿರುವಂಥದ್ದು. ಕೆ ಜಿಗೆ 84,900 ರೂಪಾಯಿ ಬೆಳ್ಳಿ ಇವತ್ತಿನ ದರ ಆಗಿರುವಂಥದ್ದು. ಸೊ ಇದು pure market value, GST making ಅಥವಾ ನಿಮಗೆ ವೇಸ್ಟೇಜ್ ಚಾರ್ಜಸ್ ಯಾವುದು ಸಹ ಇದರಲ್ಲಿ ಇನ್ಕ್ಲೂಡ್ ಆಗಿರೋದಿಲ್ಲ. ಸೊ ದಯವಿಟ್ಟು ಗಮನಿಸಿ, ನಂತರ ನೀವು ಅಂಗಡಿಗಳಲ್ಲಿ ವಿಚಾರ ಮಾಡಿ. ಯಾಕಂದರೆ ಒಂದೊಂದು ಕಡೆ ಒಂದೊಂದು ಥರ ರೇಟ್ನ ನಿಮಗೆ ಬಹುಶಃ ಕಡೆ ಹೇಳ್ತಾರೆ. ಸೊ ನಿಮ್ಗೆ ಹೇಳಿದ್ರು ಸಹ 20 ರುಪೀಸ್ 30 ರುಪೀಸ್ ಒಳಗೆ ನಿಮಗೆ ಡಿಫ್ರೆನ್ಸ್ ಕಾಣಿಸುತ್ತೆ. ಯಾಕಂದರೆ ಇದೆಲ್ಲನೂ ನಿಮಗೆ ಟ್ರೇಡ್ ಮಾರ್ಕೆಟ್ ಥರ, ಗೋಲ್ಡ್ ಯಾವತ್ತಿದ್ರೂ ಶೇರ್ ಮಾರ್ಕೆಟಲ್ಲಿ ಹೇಗೆ ಏಳುತ್ತೆ ಬೀಳುತ್ತೆ ಅದೇ ರೀತಿ ಸಹ ಇದೂ ಯಾವಾಗ ಬೇಕಾದರೂ ಅಪ್ಡೇಟ್ ಆಗ್ಬೋದು, ಯಾವಾಗ ಬೇಕಾದರೂ ಇಳಿಬೋದು. ಇವತ್ತಿನ ವಿಡಿಯೋಯಿಂದ ನಿಮಗೆಲ್ಲರಿಗೂ ಹೆಲ್ಪ್ ಆಗಿದೆ ಅಂತ ಭಾವಿಸ್ತೀನಿ. ಇದೇ ರೀತಿ ಅಪ್ಡೇಟ್ಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಿಗೋಣ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ನಮಸ್ಕಾರ.